ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನಿವತ್ತು ವಿಶೇಷವಾಗಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಇವತ್ತು ಬುಧವಾರ ಆಗಿರೋದ್ರಿಂದ ವಿಶೇಷವಾಗಿ ಭೂಮಿಗೆ ಸಂಬಂಧಪಟ್ಟಂಥ ಒಂದು ಪುಟ್ಟ ಉಪಾಯನ ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಕೆಲವೊಬ್ಬರು ಸುಮಾರು ದಿನಗಳಿಂದ ತಮ್ಮ ಸ್ವಂತ ಭೂಮಿನ ಬೇರೆಯವ್ರಿಗೆ ಮಾರಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದರೆ ಆ ಭೂಮಿ ಸೇಲ್ ಆಗ್ತಾ ಇರೋದಿಲ್ಲ. ಆ ಭೂಮಿಗೆ ಸಂಬಂಧಪಟ್ಟಂತೆ ನಾವು ಒಂದು ಪುಟ್ಟ ತಾಂತ್ರಿಕ ಪ್ರಯೋಗಗಳನ್ನ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಾವು ಖರೀದಿ ಮಾಡಿದಂತಹ ಭೂಮಿ ಅಥವಾ ನಮ್ಮ ಕಷ್ಟಕ್ಕೆ ಆಗಬೇಕು ಅಂತ ಹೇಳಿ ನಾವು ಅದನ್ನು ಮಾರಾಟ ಮಾಡಬೇಕು ಅಂತ ಬಯಸ್ತಾ ಇರೋ ಅಂಥವ್ರು ಈ ರೀತಿ ನೀವು ಸೇಲ್ ಆಗ್ದಲೇ ಒದ್ದಾಡ್ತಾ ಇರ್ತೀರ. ಅಂದರೆ ನೀವು ಅಂದ್ಕೊಂಡಿರೋಂಥ ಬೆಲೆಗೆ ಅದು ದಕ್ತಾ ಇರೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂತ ಅಂದರೆ ವಿಶೇಷವಾಗಿ ನಾನು ಹೇಳ್ಕೊಡೋ ರೀತಿ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇನ್ನೇನು ಅಮಾವಾಸ್ಯೆ ಕೂಡ ಬರ್ತಾ ಇದೆ. ಆ ಅಮಾವಾಸ್ಯೆಯ ಹಿಂದೆ ಮುಂದೆ ದಿನಗಳಲ್ಲಿ ನಾವು ಇದನ್ನು ಮಾಡ್ಕೊಂಡಿದ್ದೆ ಆದರೆ, ಅದರಲ್ಲೂ ಬುಧವಾರದ ಸಮಯಗಳಲ್ಲಿ ನೀವು ನಾನು ಹೇಳಿದ ರೀತಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮಲ್ಲಿ ಯಾವುದೇ ರೀತಿಯ ಭೂಮಿ ದೋಷಗಳಿದ್ದರೆ ಅಥವಾ ಭೂಮಿನ ನಾವು ಮಾರಾಟ ಆಗ್ತಾ ಇಲ್ಲ ಅಂದರೆ, ಅಥವಾ ಜಮೀನು ಇರ್ಬೋದು, ಮನೆ ಸೈಟ್ ಇರ್ಬೋದು, ಅಥವಾ ನೀವೇ ಕಟ್ಟಿದಂತಹ ಕಟ್ಟಡಗಳನ್ನ ಸೇಲ್ ಮಾಡ್ದಲೇ ಉಳ್ಕೊಂಡಿರೋಂಥ ಮನೆಗಳಾಗಿರ್ಬೋದು, ಅಥವಾ ಭೂಮಿ ಅಂದರೆ ಜಮೀನುಗಳ ತೋಟ ಎಲ್ಲ ಮಾಡಿರ್ತೀರ, ಅಂಥದ್ದನ್ನು ಸೇಲ್ ಮಾಡಬೇಕು ಅಂತ ಇಟ್ಟಿರ್ತೀರ. ಅಂಥದ್ದು ನೀವು ಮಾರಾಟ ಮಾಡೋದಕ್ಕೆ ಹೋದಾಗ ಒಳ್ಳೆ ಬೆಲೆ ಸಿಗ್ತಾ ಇಲ್ಲ ಅಂತ ಅನ್ನೋರು ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಇವತ್ತು ಬುಧವಾರ ಆಗಿರೋದ್ರಿಂದ ಇದನ್ನು ಬುಧವಾರದ ಸಮಯಗಳಲ್ಲಿ ಮತ್ತು ಅಮಾವಾಸ್ಯೆ ದಿನಗಳಲ್ಲಿ ಮಾಡ್ಕೊಬೇಕಾಗುತ್ತೆ. ನೀವು ಯಾವ ಸೈಟನ್ನು ಖರೀದಿ ಅಥವಾ ಮಾರಾಟ ಮಾಡಬೇಕು ಅಂತಿದ್ದೀರಾ, ಅಲ್ಲಿಗೆ ನೀವು ಮೊದಲಿಗೆ ಭೂಮಿ ತಾಯಿಗೆ ಅಥವಾ ಭೂ ವರಹ ಸ್ವಾಮಿಗೆ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ಆ ಮಣ್ಣು ಅಂದರೆ ನಿಮ್ಮ ಭೂಮಿಯಲ್ಲಿರೋ ಅಂಥ ಮಣ್ಣನ್ನು ನೀವು ಒಂದಷ್ಟನ್ನ ನೀವು ಒಂದು ಅಡಿ ಆಳ ಅಂದರೆ ಒಂದಿಷ್ಟು ಒಳ ಮಣ್ಣನ್ನು ತಗೊಬೇಕಾಗತ್ತೆ. ಅದು ವಿಶೇಷವಾಗಿ ಆ ಭೂಮಿಲಿ ಏನಾದರೂ ದೋಷಗಳಿದ್ದರೆ, ಆ ಗ್ರಹಗತಿಗಳಿಂದ ಆ ನಾಗದೋಷಗಳಿರ್ಬೋದು, ನಾಗ ಸಂಚಾರ ಇರ್ಬೋದು, ರಾಹು ರಾಹುದು ಸಮಸ್ಯೆ ಇರ್ಬೋದು, ಕುಜದ ಸಮಸ್ಯೆ ಇರ್ಬೋದು, ಅಥವಾ ಶನಿ ಸಮಸ್ಯೆಯಿಂದ ನಿಮ್ಮ ಭೂಮಿ ಸೇಲ್ ಆಗ್ತಲೇ ಅದು ಆ ರೀತಿ ಉಳ್ಕೊಂಡಿದ್ರೆ ಅದು ಹೋಗಬೇಕು ಅಂದಾಗ ನಾವು ಮೇಲ್ನೋಟಕ್ಕಿರೋಂಥ ಮಣ್ಣನ್ನು ತಗೊಬಾರ್ದು. ಭೂಮಿಯ ಒಳಗಡೆ ಅಂದರೆ ನಿಮ್ಮ ಜಮೀನನ್ನು ಒಳಗಡೆ ಇರುವಂಥ ಮಣ್ಣನ್ನು ಒಂದಿಷ್ಟು, ಒಂದಿಡಿಯಷ್ಟು ಅಥವಾ ಒಂದು ಹಳ್ಳ ತೆಗೆದುಬಿಟ್ಟು ಆ ಮಣ್ಣನ್ನು ಸ್ವಲ್ಪ ನೀವು ತಗೊಬೇಕಾಗುತ್ತೆ. ಅದನ್ನು ನೀವು ತಗೊಂಡು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಅದನ್ನು ತಗೊಳ್ಳುವಾಗ ಭೂಮಿ ತಾಯಿಗೆ ಮುಟ್ಟಿ ನಮಸ್ಕಾರ ಮಾಡಿಕೊಂಡು ತಗೊಂಡು ಅದನ್ನು ಒಂದು ಅಡಿಕೆ ಪಟ್ಟಿ ಎಲೆಗೆ ನೀವು ಆ ಮಣ್ಣನ್ನು ಹಾಕ್ಕೊಂಡು ಅದನ್ನು ನೀವು ಯಾವುದಾದ್ರೂ ಒಂದು ಬೇವಿನ ಮರದ ಹತ್ರ ಹೋಗ್ಬಿಟ್ಟು ಯಾವುದೇ ಆಗಿರ್ಬೋದು, ಗುರುತತ್ವ ಇರೋಂತಹ ಒಂದು ಬೇವಿನ ಮರದ ಹತ್ರ ತಗೊಂಡೋಗಿ ಒಂದು ಅಡಿಕೆ ಪಟ್ಟಿ ಎಲೆ ಇರುತ್ತಲ್ಲ, ಆ ಅಡಿಕೆ ಪಟ್ಟಿ ಎಲೆ ಮೇಲೆ ಆ ಮಣ್ಣನ್ನು ಹಾಕೊಂಡೋಗಿ ಅದ್ರ ಮೇಲೆ ನೀವು ವಿಶೇಷವಾಗಿ ಒಂದು ಮಣ್ಣಿನ ದೀಪನ ಇಟ್ಟು ಅದಕ್ಕೆ ಎಳ್ಳೆಣ್ಣೆ ಹಾಕಿ ಅದಕ್ಕೆ ಬತ್ತಿಗಳಾಕಿ ದೀಪ ಹಚ್ಚಿ ನೀವು ಕೇಳ್ಕೊಬೇಕು. ನಮ್ಮ ಭೂಮಿಲಿ ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಿಲ್ಲ, ಆದರೆ ನಮ್ಮ ಭೂಮಿ ನಮಗೆ ಸೇಲ್ ಆಗ್ತಾ ಇಲ್ಲ, ಏನು ಮಾಡಿದ್ರು ಅದು ಮಾರಾಟ ಆಗ್ತಾ ಇಲ್ಲ, ಅದಕ್ಕೋಸ್ಕರ ನೀವು ಆ ಭೂಮಿ ನಮಗೆ ಆದಷ್ಟು ಬೇಗ ಒಳ್ಳೆಯ ರೀತಿಲಿ ಒಳ್ಳೆಯ ಬೆಲೆಯಲ್ಲಿ ಅದು ಮಾರಾಟ ಆಗಲಿ ಅಂತ ಹೇಳ್ಬಿಟ್ಟು ನೀವು ಆ ಬೇವಿನ ಮರದ ಕೆಳಗಡೆ ನೀವು ಮಣ್ಣಿನ ದೀಪನ ಅದ್ರ ಮೇಲೆ ಇಟ್ಟು, ಆ ಮಣ್ಣಿನ ಮೇಲೆ ಇಟ್ಟು ದೀಪ ಹಚ್ಚಿ ನೀವು ಕೇಳ್ಕೊಂಡು ಅದನ್ನು ಅಲ್ಲೇ ಬಿಟ್ಟು ಬರಬಹುದು. ಅಕಸ್ಮಾತು ನಿಮಗೆ ಅದನ್ನು ಅಲ್ಲಿ ಬಿಟ್ಟು ಬರೋದಕ್ಕೆ ಕೆಲವೊಂದು ಸ್ಥಳಗಳಿರೋದಿಲ್ಲ, ಅಥವಾ ಯಾರಾದರೂ ಬೈಯೋ ಅಂಥದ್ದು ಇರ್ಬೋದು, ಅಥವಾ ಏನಾದರೂ ನಿಮಗೆ ಅದನ್ನು ಪರಿಪೂರ್ಣವಾಗಿ ಅಲ್ಲೇ ಬಿಟ್ಟು ಬರೋದಕ್ಕೆ ಮನಸ್ಸಾಗಲಿಲ್ಲ ಅಂದರೆ ಅಂಥವರು ಅಂಥ ಮಣ್ಣಿರೋ ಅಂಥದ್ದು ಮತ್ತು ಆ ದೀಪದ ಸಮೇತ ಬಂದು ನಿಮ್ಮ ಸುತ್ತಮುತ್ತ ಇರುವಂಥ ಕೆರೆಗಳಿಗೆ ಅದನ್ನು ವಿಸರ್ಜನೆ ಮಾಡ್ಬೋದು, ಇಲ್ಲ ನದಿಗಳಿಗೆ ನೀವು ಹೋಗಿ ಅದನ್ನು ವಿಸರ್ಜನೆ ಮಾಡ್ಬೋದು. ಇದು ಒಂದು ಪದ್ಧತಿ. ಅಕಸ್ಮಾತು ಇನ್ನೂ ಒಂದು ಪದ್ಧತಿ ಇದೆ, ನಿಮಗೆ ಭೂಮಿನ ನಿಮಗೆ ತೋಡೋದಕ್ಕೆ ಆಗೋದಿಲ್ಲ ಅಂದರೆ ಕೆಲವೊಬ್ಬರು ಮನೆಗಳನ್ನ ಸೇಲ್ ಮಾಡಬೇಕು ಅಂತ ಇರ್ತಾರೆ. ಅವರು ಏನು ಮಾಡಿಬಿಡ್ತಾರೆ ಅಂದರೆ ತುಂಬ ದೊಡ್ಡ ದೊಡ್ಡ ಕಟ್ಟಡಗಳನ್ನೆಲ್ಲ ಕಟ್ಟಿಸ್ಕೊಂಡಿರ್ತಾರೆ, ಅದಕ್ಕೆಲ್ಲ ಟೈಲ್ಸ್ ಎಲ್ಲ ಹಾಕಿರ್ತಾರೆ. ಅಂಥವರು ಏನು ಮಾಡಬೇಕು, ಅವ್ರಿಗೆ ತುಂಬ ಕಷ್ಟ ಆಗ್ತಿದೆ, ಭೂಮಿನ ನಾವು ಸೇಲ್ ಮಾಡಬೇಕು ಅಂತ ಬಯಸ್ತಾ ಇದ್ದೀವಿ, ಆದರೆ ಅದು ಸೇಲ್ ಆಗೋಕ್ಕೆ ಆಗ್ತಾ ಇಲ್ಲ ಅಂದಾಗ ಅವರು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲಿರುವಂಥ ಪ್ರತಿಯೊಂದು ಮೂಲೆಯಲ್ಲಿರುವಂಥ ಕಸನ ನೀವು ತಗೊಬೇಕಾಗುತ್ತೆ. ಅಂದರೆ ಒಂದು ನಿರಂತರವಾಗಿ ಒಂದು ತಿಂಗಳುಗಳ ಕಾಲ ಅಥವಾ ಒಂದು ವಾರಗಳ ಕಾಲ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಬೀಳೋ ಅಂಥದ್ದು ಕಸ ಇರ್ಬೋದು, ಮಣ್ಣಿರ್ಬೋದು, ಅದನ್ನೆಲ್ಲ ನೀವು ಶೇಖರಣೆ ಮಾಡಬೇಕಾಗುತ್ತೆ. ಅಂದರೆ ಮನೆಯಲ್ಲಿರೋವಂಥ ಪ್ರತಿಯೊಂದು ಕಡೆ ಧೂಳು ಅಂತಾರಲ್ಲ, ಆ ಧೂಳನ್ನೆಲ್ಲ ತೆಗೆದು ನೀವು ಆ ಕವರಲ್ಲಿ ಆ ಮಣ್ಣನ್ನು ಆ ಕಸದ ಸಮೇತ ನೀವು, ಅಂದರೆ ಕಸ ಅಂದ್ಬಿಟ್ಟು ನೀವು ಹಸಿ ಕಸ ಎಲ್ಲ ತುಂಬೋದಲ್ಲ, ತರಕಾರಿದು ಅಥವಾ ಹಣ್ಣು ಹಂಪಲುದು ಊಟ ಮಾಡಿದ್ದು ಅದನ್ನೆಲ್ಲ ನೀವು ತುಂಬಿಕೊಳ್ಳೋ ಅಂಥದ್ದಲ್ಲ. ವಿಶೇಷವಾಗಿ ಮನೆಯಲ್ಲಿರೋಂಥ ಧೂಳು ಅಂದರೆ ಮಣ್ಣಿನ ಕಣಗಳು ಬಿದ್ದಿರೋಂತಹ ಕಸಗಳು ಅಥವಾ ನೆಲದ ಮೇಲೆ ಬಿದ್ದಿರೋಂಥ ಕಸಗಳು, ಅದರಲ್ಲೂ ಮೂಲೆ ಮೂಲೆಯಲ್ಲಿ ನಾಲ್ಕ ಮೂಲೆಗಳಲ್ಲಿ ಇರೋವಂಥ ಕಸಗಳನ್ನ ನೀವು ಶೇಖರಣೆ ಮಾಡಬೇಕಾಗುತ್ತೆ. ಅದರಲ್ಲೂ ಬಾತ್ರೂಮಲ್ಲಿ ಇರೋವಂಥದ್ದು ಸಣ್ಣ ಪುಟ್ಟ ಕಸಗಳು ಅಂದರೆ ಆ ಮೂಲೆಯಲ್ಲಿ ಕಟ್ಕೊಂಡಿರುತ್ತಲ್ಲ ಜಾಡು ಅಥವಾ ಕರ್ಜದ ಗೂಡಿನ ಮಣ್ಣುಗಳು ಅಥವಾ ಯಾವುದೋ ಒಂದು ರೀತಿಲಿ ಮಣ್ಣುಗಳು ಅದು ಸೇರ್ತಾ ಹೋಗುತ್ತೆ. ಆ ರೀತಿ ಮಣ್ಣುಗಳಿರುವಂಥದ್ದನ್ನ ನೀವು ಶೇಖರಣೆ ಮಾಡ್ಕೊಬೇಕು. ಅದಾದಮೇಲೆ ನಿಮ್ಮ ಮನೆಯ ಮುಂದೆ ಇರುವಂತಹ ವರಾಂಡದಲ್ಲಿ ಅಂದರೆ ಕಾಂಪೌಂಡಿನ ಒಳಗಡೆ ಇರೋ ಅಂತಹ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಸ್ವಲ್ಪ ಮಣ್ಣನ್ನು ನೀವು ತಗೊಬೇಕಾಗುತ್ತೆ. ಒಂದಿಷ್ಟಾದರೂ ಮಣ್ಣನ್ನು, ಒಂದಿಡೀ ಅಷ್ಟಾದ್ರೂ ಮಣ್ಣನ್ನು ನೀವು ತಗೊಬೇಕಾಗುತ್ತೆ. ಆ ಮಣ್ಣನ್ನು ನೀವು ತಗೊಂಡು ಶೇಖರಣೆ ಮಾಡಿ. ಅಕಸ್ಮಾತು ಅಲ್ಲೂ ಆಗಲಿಲ್ಲ ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ಸರೌಂಡಿಂಗಲ್ಲಿ ತುಳಸಿಯ ಗಿಡಗಳು ಅಥವಾ ನೀವು ನಡೆದಾಡೋವಂಥ ಪಾಟ್ಗಳಿಟ್ಟಿರೋಂಥದ್ದು ಅಥವಾ ನಿಮ್ಮ ವರಾಂಡದಲ್ಲಿರೋವಂಥದ್ದು ಅಲ್ಲಾದ್ರೂ ನೀವು ಸ್ವಲ್ಪ ಮಣ್ಣನ್ನು ನೀವು ತಗೊಂಡ್ಲೇಬೇಕು. ಯಾಕಂದರೆ ನಾವು ಭೂಮಿನ ನಾವು ಸೇಲ್ ಮಾಡ್ತೀವಿ ಅಂದರೆ ಭೂಮಿ ತತ್ವ ಇರೋಂತಹ ಒಂದು ಆ ಮಣ್ಣು ಇದ್ದಾಗಲೇ ಮಾತ್ರ ನಮಗೆ ಅದನ್ನು ಮಾರಾಟ ಮಾಡೋದಕ್ಕೆ ಅಥವಾ ಆ ಕ್ಷೇತ್ರದಲ್ಲಿರೋಂಥ ಆ ಮನೆಯಲ್ಲಿ ವಾಸಿಸುತ್ತಾ ಇರೋಂಥ ಗ್ರಹಗತಿಗಳ ಆಧಾರದ ಮೇಲೆ ಮತ್ತು ಅಲ್ಲಿ ಆ ಭೂಮಿಯೊಳಗಡೆ ಯಾವ ಗ್ರಹ ದೇವತೆ ಸೇರ್ಕೊಂಡಿರ್ತಾರೆ ಅಂತ ಗೊತ್ತಿಲ್ಲ, ಅದೃಷ್ಟ ದೇವತೆ ಇರ್ತಾರೋ ದುರಾದೃಷ್ಟ ದೇವತೆ ಇರ್ತಾರೋ ಗೊತ್ತಿರೋದಿಲ್ಲ. ಅಂತಹ ಮಣ್ಣನ್ನು ನಾವು ತಗೊಂಡೋದಾಗ ಪೂಜೆಗೆ ಅದನ್ನು ಬಳಸ್ಕೊಂಡ್ಲೇಬೇಕಾಗುತ್ತೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಆ ಮಣ್ಣನ್ನು ಕಲೆಕ್ಟ್ ಮಾಡಿ ಒಂದು ಕವರಲ್ಲಿ ನೀವು ಇಟ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ನದಿ ತೀರಕ್ಕೆ ಹೋಗಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಶ್ರೀರಂಗಪಟ್ಟಣಕ್ಕೆ ನೀವು ಹೋದಾಗ ಖಂಡಿತವಾಗ್ಲೂ ಈ ತಾಂತ್ರಿಕ ಪ್ರಯೋಗನ ಮಾಡ್ಕೊಳ್ಳಿ. ಯಾಕಂದರೆ ಶ್ರೀರಂಗಪಟ್ಟಣದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ನಾನು ಇದನ್ನು ಸುಮಾರು ಎಷ್ಟು ವರ್ಷ, ಸುಮಾರು ಆಗಲೇ ಒಂದು 20 ವರ್ಷ 25 ವರ್ಷಗಳ ಹಿಂದೆ ನಾನು ಬೇರೆಯವ್ರಿಗೆ ಎಲ್ಲ ಹೇಳ್ಕೊಟ್ಟಿದ್ದೆ. ಬಟ್ ಅವಾಗ ಅದರಿಂದ ಅವರು ತುಂಬ ಚೆನ್ನಾಗಿ ಒಳ್ಳೆಯದಾಗಿದೆ. ಮತ್ತು ಅವರು ಸುಮಾರು ಸರಿ ಮನೆ ಕಟ್ಸಿದ್ದಾರೆ ಎಲ್ಲರೂ, ಅಥವಾ ಸೇಲ್ ಆಗಿದೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅಲ್ಲಿ ಯಾವುದಾದ್ರೂ ಒಂದು ವಿಷ್ಣುವಿನ ದೇವಸ್ಥಾನ ಇರ್ಬೋದು, ಅದು ರಂಗನಾಥ ಇರ್ಬೋದು, ಶ್ರೀನಿವಾಸ ಇರ್ಬೋದು, ಅಥವಾ ವರಹ ದೇವಿರಿರ್ಬೋದು, ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಯಾವುದಾದ್ರೂ ಒಂದು ವರಹ ದೇವಿ ದೇವರು ಅಂದರೆ ಭೂವರಹ ಇರ್ಬೋದು, ಅಂಥ ದೇವಿ ಅಥವಾ ಭೂವಾರಾಹಿ ದೇವಿ ಇರ್ಬೋದು, ಅಂತಹ ದೇವಿಗಳ ಹತ್ರ ಹೋಗಿ ನೀವು ಆ ಮಣ್ಣನ್ನು ತಗೊಂಡೋಗಿ ನೀವು ಪೂಜೆನ ಮಾಡಿಸ್ಬೇಕಾಗುತ್ತೆ. ಪೂಜೆ ಮಾಡಿಸಿ ನೀವು ಕೇಳ್ಕೊಬೇಕಾಗುತ್ತೆ, ನಮ್ಮ ಭೂಮಿ ಯಾವುದೋ ಒಂದು ದೋಷದಿಂದ ನಮಗೆ ಸೇಲ್ ಆಗ್ತಾ ಇಲ್ಲ, ನಮ್ಗೆ ಹೆಂಗಾದರೂ ಮಾಡಿ ನಮ್ಮ ಭೂಮಿ ನಮಗೆ ಒಳ್ಳೆಯ ರೀತಿಯಲ್ಲಿ ಮಾರಾಟ ಆಗಬೇಕು ಅಂತ ನೀವು ಕೇಳ್ಕೊಬೇಕಾಗುತ್ತೆ. ಕೇಳ್ಕೊಂಡಿದ್ದ ನಂತರ ನೀವು ಆ ಮಣ್ಣನ್ನು ತಗೊಂಡೋಗಿ ನದಿ ತೀರಗಳಲ್ಲಿರೋ ಅಂತಹ ಯಾವುದಾದ್ರೂ ಒಂದು ವಿಷ್ಣು ದೇವರು ಇರಬೇಕು ಆ ಸ್ಥಳದಲ್ಲಿ, ಅಂಥ ವಿಷ್ಣು ದೇವರು ಇರುವಂಥ ಸ್ಥಳದಲ್ಲಿ ನೀವು ಆ ಮಣ್ಣನ್ನು ನೀವು ವಿಸರ್ಜನೆ ಮಾಡೋದು ಅಂದರೆ ನಿಮ್ಮ ಕೈಯಾರೆ ನೀವೇ ನದಿಗಳಿಗೆ ಅಡಿಕೆ ಪಟ್ಟಿಯ ಎಲೆಯ ಒಳಗಡೆ ನೀವು ಮಣ್ಣನ್ನು ಹಾಕಿ ಅದರ ಮೇಲೆ ಒಂದಷ್ಟು ಎಲೆ ಅಡಿಕೆ, ಒಂದಷ್ಟು ನಾಣ್ಯ ಅಂದರೆ 1 ರೂಪಾಯಿ ಇರ್ಬೋದು, 11 ರೂಪಾಯಿ ಇರ್ಬೋದು, 5 ರೂಪಾಯಿ ಇರ್ಬೋದು, ಆ ನಾಣ್ಯನ ಇಟ್ಟು ಒಂದು ಹೂವನ್ನು ಇಟ್ಟು 2 ಬಾಳೆಹಣ್ಣನ್ನು ಇಟ್ಟು ನೀವು ನಮಸ್ಕಾರ ಮಾಡಿಕೊಂಡು ನೀವು ಆ ಮಣ್ಣಿನ ಸಮೇತ ನೀವು ಅಡಿಕೆ ಪಟ್ಟಿಯ ಒಳಗಡೆ ಇರೋಂಥ ಮಣ್ಣಿನ ಸಮೇತ ನೀವು ಆ ನದಿಗೆ ವಿಸರ್ಜನೆ ಮಾಡಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ಭೂಮಿಗೆ ಸಂಬಂಧಪಟ್ಟಂತಹ ಮಾರಾಟವಾಗದಿರೋಂತಹ ಭೂಮಿಗಳು ಸೇಲ್ ಆಗುತ್ತೆ. ಈ ರೀತಿ ದೋಷಗಳಿದ್ದರೆ ಹೋಗುತ್ತೆ. ಅಕಸ್ಮಾತ್ ನೀವು ಮನೆ ಕಟ್ಟಿಸ್ಬೇಕು ಅಂತ ಬಯಸೋವಂಥವ್ರು ಕೂಡ ಇದನ್ನು ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಕೂಡ ಮನೆನ ಕಟ್ಟಿಸೋ ಅಂಥದ್ದಾಗುತ್ತೆ. ಅದರ ಜೊತೆ ಜೊತೆಯಾಗಿ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿರೋ ಅಂತಹ ಡಾಕ್ಯುಮೆಂಟ್ಸ್ಗಳು ಏನಿರುತ್ತೆ ಅಂದರೆ ನೀವು ಮಾರಾಟ ಮಾಡಬೇಕು ಅಂತ ಬಯಸ್ತಾ ಇರೋವಂಥವ್ರು ಭೂಮಿಗೆ ಮಾರಾಟ ಮಾಡಬೇಕು, ನಮ್ಮ ಜಮೀನು ಸೇಲ್ ಆಗಬೇಕು ಅಂತ ಬಯಸ್ತಾ ಇರೋವಂಥವ್ರು ನಿಮ್ಮ ಪ್ರಾಪರ್ಟಿಗಳಂದರೆ ನಿಮ್ಮ ಸೈಟ್ ಇರ್ಬೋದು, ಜಮೀನು ಇರ್ಬೋದು, ಯಾವುದೇ ಒಂದು ಸ್ಥಳದ ಡಾಕ್ಯುಮೆಂಟ್ಸ್ಗಳಿರುತ್ತಲ್ಲ ಅದನ್ನು ನೀವು ಒಂದು ತಾಮ್ರದ ತಟ್ಟೆನ ನೀವು ತೊಗೊಬೇಕಾಗುತ್ತೆ. ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು. 3 ವಿಧಾನ ಹೇಳ್ತಾ ಇದ್ದೀನಿ, ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ. ಇದೊಂದನ್ನು ನೀವು ಮಾಡ್ಕೊಬೇಕು ಅಂದರೆ ಒಂದು ತಾಮ್ರದ ತಟ್ಟೆನ ನೀವು ತಗೊಬೇಕಾಗುತ್ತೆ. ಆ ತಾಮ್ರದ ತಟ್ಟೆಯ ಮೇಲೆ ನೀವು ನಿಮ್ಮ ಮನೆಯಲ್ಲಿರುವಂತಹ ಜಮೀನಿನ ಪತ್ರಗಳನ್ನ ನೀವು ತಗೊಂಡು ಆ ತಾಮ್ರದ ತಟ್ಟೆಯ ಮೇಲೆ ನೀವು ಡಾಕ್ಯುಮೆಂಟ್ಸ್ಗಳು ಏನೇನಿರುತ್ತೆ ಅದನ್ನೆಲ್ಲ ನೀವು ಆ ತಾಮ್ರದ ತಟ್ಟೆ ಮೇಲೆ ಇಟ್ಟು ಅದರ ಮೇಲೆ ನೀವು ಏನು ಮಾಡಬೇಕು ಅಂದರೆ 1 kg ಹೆಸರು ಕಾಳನ್ನು ನೀವು ತೊಗೊಬೇಕಾಗುತ್ತೆ. ಆ ಹೆಸರು ಕಾಳನ್ನು ನೀವು ಅದರ ಮೇಲೆ ಇಟ್ಟು ನೀವು ಭೂವರಹ ಸ್ವಾಮಿನ ನೀವು ಪ್ರಾರ್ಥನೆ ಮಾಡ್ಕೊಬೇಕಾಗುತ್ತೆ. ಪ್ರಾರ್ಥನೆ ಮಾಡಿಕೊಂಡು ಅದರ ಮೇಲೆ ಸ್ವಲ್ಪ ನೀವು ಬೆಲ್ಲದ ಅಚ್ಚನಾದರೂ ಸರಿ ಅಥವಾ ಕಡಲೆಕಾಳನ್ನಾದರೂ ಸರಿ ನೀವು ಅಥವಾ ಅಕ್ಕಿನಾದರೂ ಸರಿ ಅದು ಒಂದು ಪೊಟ್ಟಣನ ನೀವು ಇಟ್ಕೊಂಡು ಹೆಸರು ಕಾಳು ಮತ್ತು ಅಕ್ಕಿನ ನೀವು 2 ಸಮ ಪ್ರಮಾಣದಲ್ಲಿರಲಿ, ಹೆಸರು ಕಾಳು 1 kg ಇರ್ಬೋದು ಅಥವಾ ಅಕ್ಕಿ 1 kg ಇರ್ಬೋದು. ಆಮೇಲೆ ಸ್ವಲ್ಪ ಬೆಲ್ಲದ ಅಚ್ಚು ಇಟ್ಟರೆ ಇನ್ನೂ ಒಳ್ಳೆಯದು. ಅದನ್ನು ನೀವು ಇಟ್ಟು ನೀವು ವಾರಾಹ ತಾಯಿಗೆ ಅಥವಾ ಭೂವರಹ ಸ್ವಾಮಿಗೆ ನೀವು ಪ್ರಾರ್ಥನೆ ಮಾಡ್ಕೊಬೇಕು. ನಮ್ಮ ಭೂಮಿ ನಮಗೆ ಒಳ್ಳೆಯ ರೀತಿಯಲ್ಲಿ ಸೇಲ್ ಆಗಬೇಕು ಅಂತೇಳಿ ಭೂವರಾಹ ಸ್ವಾಮಿಗೆ ನೀವು ಪ್ರಾರ್ಥನೆ ಮಾಡಿಕೊಂಡು ಮನೆಯಲ್ಲಿ ನೀವು ಅದು ಡಾಕ್ಯುಮೆಂಟ್ಸ್ ಎಲ್ಲ ಇಟ್ಟಿರ್ತಾರಲ್ಲ, ಅದಕ್ಕೆ ನೀವು ಪೂಜೆ ಮಾಡಿ ಅದರ ಮೇಲೆ ತುಪ್ಪದ ದೀಪಗಳನ್ನ ಎರಡನ್ನ ನೀವು ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮ್ಮ ಭೂಮಿ ಸೇಲ್ ಆಗುತ್ತೆ. ಏನು ಮಾಡಬೇಕು, ನೀವು ಪ್ರಾರ್ಥನೆ ಮಾಡಿದ ನಂತರ ಆ ಡಾಕ್ಯುಮೆಂಟ್ಸ್ಗಳಿಗೆಲ್ಲ ನೀವು ಪೂಜೆ ಮಾಡಬೇಕಾಗುತ್ತೆ. ಆವಾಗ ನೀವು ಹೆಸರು ಕಾಳು ಮತ್ತು ಅಕ್ಕಿ ಮತ್ತು ಬೆಲ್ಲನ ಇಟ್ಟಾಗ ನಿಮ್ಮ ಪ್ರಾಪರ್ಟಿಲಿ ಏನಾದರೂ ದೋಷಗಳಿದ್ದರೆ ಆ ದೋಷಗಳೆಲ್ಲ ಹೋಗೋದಕ್ಕೆ ಆ ಹೆಸರು ಕಾಳಿಗೆ ಅಲ್ಲಿರೋ ಅಂಥ ನೆಗೆಟಿವಿಟಿ ಇದ್ದರೆ ಅದೆಲ್ಲ ಹೋಗುತ್ತೆ. ಅದನ್ನು ನೀವು ಏನು ಮಾಡಬೇಕು ಅಂದರೆ ಯಾವುದಾದ್ರೂ ವಾರಾಹ ಸ್ವಾಮಿ ದೇವಸ್ಥಾನ ಇರ್ಬೋದು, ಕಲ್ಲತ್ತಳ್ಳಿ ಇರೋಂಥ ಭೂವರಾಹ ಸ್ವಾಮಿಗೆ ಊಟಕ್ಕೆ ನೀವು ದಾನವಾಗಿ ಕೊಡ್ಬೋದು, ಇಲ್ಲ ಯಾವುದಾದ್ರೂ ಅನಾಥಾಶ್ರಮಗಳಿಗೆ ಕೊಡ್ಬೋದು, ಇಲ್ಲ ಅಂದರೆ ವಾರಾಹಿ ದೇವಿ ದೇವಸ್ಥಾನಗಳಿಗೆ ನೀವು ಅದನ್ನು ತಗೊಂಡೋಗಿ ದಾನವಾಗಿ ಕೊಡೋದ್ರಿಂದ ನಿಮ್ಮ ಪ್ರಾಪರ್ಟಿಲಿ ಯಾವುದೇ ದೋಷಗಳಿದ್ರೂ ಅದೆಲ್ಲ ಹೋಗುತ್ತೆ. ಯಾಕಂದರೆ ಹೆಸರು ಕಾಳು ಬಂದು ವಾರಾಹಿ ದೇವಿಗಿರ್ಬೋದು ಅಥವಾ ವರಾಹ ಸ್ವಾಮಿಗೆ ತುಂಬ ಅತ್ಯುತ್ತಮವಾದ ಆಹಾರ ಆಗಿರುತ್ತೆ. ಅದನ್ನು ನಾವು ಕೊಟ್ಟಾಗ ಅಥವಾ ಪ್ರಾಪರ್ಟಿಗೆ ಸಂಬಂಧಪಟ್ಟಂಥ ಯಾವುದೇ ದೋಷಗಳಿದ್ರೂ ಆ ಹೆಸರು ಕಾಳಲ್ಲಿ ಆ ದೋಷನ ತಡೆಯುವಂಥ ಶಕ್ತಿ ಇರುತ್ತೆ. ನಾಗದೋಷಗಳಿದ್ರೂ ಹೋಗುತ್ತೆ, ಭೂಮಿ ದೋಷಗಳಿದ್ರೂ ಹೋಗುತ್ತೆ. ಈ ರೀತಿ ನೀವು ನಿಮಗೆ ಯಾವುದು ಸರಿ ಅನಿಸುತ್ತೋ, ಯಾವುದು ಈಸಿ ಅನಿಸುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಬುಧವಾರದ ಸಮಯಗಳಲ್ಲಿ ಮಾಡ್ಕೊಬೇಕಾಗುತ್ತೆ, ಇಲ್ಲ ಅಂತಂದರೆ ಅಮಾವಾಸ್ಯೆ ದಿನಗಳಲ್ಲಿ ಇದನ್ನು ನಾವು ಮಾಡ್ಕೊಬೇಕಾಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾನು ಕೇಳಿರೋ ಪ್ರಕಾರ ವಿಷ್ಣು ನೆಲೆಸಿರೋಂಥ ಕ್ಷೇತ್ರಗಳಿಗೆ ಹೋಗಿ ಮಾಡಿದಾಗ ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ ನೀವು ನದಿ ತೀರಗಳ ಹತ್ರ ಮಾಡಿದಾಗ ತುಂಬ ಆದಷ್ಟು ಬೇಗ ಅದು ಬೇಗನೆ ವರ್ಕೌಟ್ ಆಗುತ್ತೆ. ಯಾಕಂದರೆ ನಾವು ಭೂಮಿಯಲ್ಲಿ ಇರೋಂತಹ ದುಷ್ಟಶಕ್ತಿಗಳಿರ್ಬೋದು ಅಥವಾ ದುಷ್ಟ ಗ್ರಹಬಾಧೆಗಳಿಂದ ನಮ್ಮ ಜಮೀನ್ ಮೇಲೆ ಯಾರಾದರೂ ಮಾಟ ಮಂತ್ರ ಮಾಡಿಸಿ ಅಥವಾ ಯಾವುದೋ ಒಂದು ತಾಂತ್ರಿಕ ಪ್ರಯೋಗಗಳಾಗಿ ಅದರಿಂದ ನಮಗೆ ಒಳ್ಳೇದಾಗ್ತಾ ಇಲ್ಲ ಅಂತ ಅಂದಾಗ ನಾವು ನದಿಗಳಲ್ಲಿ ಮಣ್ಣನ್ನು ವಿಸರ್ಜನೆ ಮಾಡಿದಾಗ ಆ ಭೂದೇವಿ ಅದನ್ನು ಸ್ವೀಕರಣೆ ಮಾಡಿ ನಮ್ಮ ಭೂಮಿಗೆ ಯಾವ ರೀತಿ ಬೆಲೆ ದಕ್ಕಬೇಕೋ ಅದನ್ನು ಖಂಡಿತವಾಗ್ಲೂ ದಕ್ಕೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ವಿಷ್ಣು ಕ್ಷೇತ್ರ ಅಂತಂದರೆ ಇಡೀ ಭೂಮಂಡಲದಲ್ಲಿ ಎಲ್ಲದೂ ಅವರದೇ ಆಗಿರುತ್ತೆ. ಅವರದೇ ವಸ್ತುನ ಅವರಿಗೆ ಕೊಟ್ಟು ನಮಗೆ ಒಂದಿಷ್ಟು ಒಳ್ಳೆಯದು ಮಾಡಿ ಅಂತ ಕೇಳ್ಕೊಳ್ಳೋ ಒಂದು ಉದ್ದೇಶಕ್ಕೋಸ್ಕರ ನೀವು ನದಿ ತೀರಗಳಲ್ಲಿ ಇದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.